Good morning ಗೆಳೆಯರೇ, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನಿವಾಗ ಲಕ್ಕಿ ಆಫೀಸ್ ಹತ್ರ ಇದ್ದೀನಿ. ನಿನ್ನೆ ಬೆಳಿಗ್ಗೆನೆ ಗಾಡಿ ಖಾಲಿ ಆಯಿತು, ನೋ ಎಂಟ್ರಿ ಇದ್ದಿದ್ರಿಂದ ಆಫೀಸ್ ಹತ್ರ ಬರೋಕ್ಕಾಗಿರ್ಲಿಲ್ಲ. ನಿನ್ನೆ ನೈಟು ಒಂದು ಗಂಟೆ ಆಯಿತು ಆಫೀಸ್ ಹತ್ರ ಬರಬೇಕಾದ್ರೆ. ನಾವು Kanpur ಸಿಟಿ ಒಳಗಿಂದ ನೋ ಎಂಟ್ರಿ ಇತ್ತಲ್ಲ, ಅದಕ್ಕೋಸ್ಕರ ಲೇಟ್ ಆಗಿಬಿಡ್ತು. ಗಾಡಿಗಳು ಸುಮಾರು ಗಾಡಿಗಳಿದಾವೆ ಇಲ್ಲಿ ಆಫೀಸ್ ಹತ್ರ. ಲೋಡಿಂಗ್ ಏನೋ ಕಡಿಮೆ ಇದೆ. ಬಾಡಿಗೆ ನಿನ್ನೆ ಬೇರೆ ಆಫೀಸಿಗೆ ಫೋನ್ ಮಾಡಿದ್ದೆ, ಗೋಧಿ ಲೋಡು ಛತ್ರಪುರಿಂದ ಮೂರು ಸಾವಿರದ ಎಂಟುನೂರು ರೂಪಾಯಿ ಹೇಳ್ತಾ ಇದ್ದಾರೆ. ನೋಡ್ಬೇಕು ಇವತ್ತೇನು ರೇಟ್ ಇದೆಯೋ ಬಾಡಿಗೆ ಗೊತ್ತಿಲ್ಲ, ಸಾಯಂಕಾಲ ಗೊತ್ತಾಗುತ್ತೆ ಬಾಡಿಗೆ ಎಲ್ಲ ಏನೇನು ರೇಟ್ ಇದೆ, ಎಲ್ಲೆಲ್ಲಿ ಲೋಡ್ ಇದಾವೆ ಅಂತ ಹೇಳ್ಬಿಟ್ಟು. ಇಷ್ಟು ಬೇಗ ಇನ್ನೂ ಯಾರು ಬಂದಿಲ್ಲ ಆಫೀಸಲ್ಲಿ. ನೋಡೋಣ, ಇಲ್ಲಿ ಆಗ್ಲಿಲ್ಲ ಅಂದ್ರೆ ಬೇರೆ ಕಡೆ ಆಫೀಸಲ್ಲೂ ಫೋನ್ ಮಾಡಿ ವಿಚಾರಿಸ್ಕೊಂಡು ಬೇರೆ ಕಡೆಯಿಂದನಾದ್ರೂ ಲೋಡ್ ಮಾಡ್ಬೇಕು ಇವತ್ತು. ನಮ್ಮ ರಾಜ ಪಲಾವ್ ತಿನ್ಬೇಕಂತೆ, ಅದಕ್ಕೆ ಅಲ್ಲಿ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತರಕಾರಿ ಕಟ್ ಮಾಡ್ತಾ ಇದ್ದಾನೆ. ಏರ್ ಬೆಂಡ್ ಕೊಡ್ಸಿದ್ದೀನಿ ನಮ್ಮ ರಾಜನ್ಗೆ, ಹಾಕೊಳ್ಳೋ ಅಂತ ಹೇಳ್ಬಿಟ್ಟು. ಹೆಂಗಿದೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ.
ಏ ಸುಮ್ಮನೆ
ತಿರುಗ್ಸ ಈ ಕಡೆ ಹೆಂಗ್ ಕಾಣುತ್ತೆ ನೋಡೋಣ ರಜಾ.
ಏನು ಬೇಡ, ನೀನು ಹಾಕೋಣಪ್ಪ.
ಏರ್ ಬೆಂಡ್ ಹಾಕೊಂಡ್ರೆ ಚೆನ್ನಾಗ್ ಕಾಣ್ತೀರ ಕಣ ರಜಾ. ತಿರುಗ್ಸಿ ಈ ಕಡೆ ತಲೆನ ಒಂದ್ಸತಿ.
ಸುಮ್ಮನಪ್ಪ, ಹೋಗಿ ಕಟಿಂಗ್ ಮಾಡ್ಸ್ಕೊಂತೀನಿ ಬೆಂಗ್ಳೂರ್ಗೆ ಹೋಗಿ.
ಮಾಡಿಸ್ಕಮ್ಮಿ ಕಟಿಂಗ್ ಮಾಡಿಸ್ಕೊಂಡ್ರಿ ಏರ್ ಬೆಂಡ್ ಏನ್ ವೇಸ್ಟ್ ಆಗಲ್ಲ ಬಿಡು. ಸ್ನೇಹಿತರೆ, ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಆಲೂಗೆಡ್ಡೆ, ಬೀನ್ಸು, ಬಟಾಣಿ ಮತ್ತೆ ಪಲಾವ್ ಎಲೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದೀವಿ. ಈಗ ಪಲಾವ್ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. ಪಾತ್ರೆ ಬಿಸಿಯಾಗಿದೆ, ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾ ಇದ್ದೀನಿ ಸ್ವಲ್ಪ. ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕ್ತಾ ಇದ್ದೀನಿ. ಓ ಈರುಳ್ಳಿನ
ಯಾಕೆ ರೋಸ್ಟ್ ಆಗಿಲ್ವಾ?
ಹಾಗೆ ಮೆಣಸಿನ್ಕಾಯಿ ರೋಸ್ಟ್ ಆದ್ಮೇಲೆ ನಾನು ಈರುಳ್ಳಿ ಹಾಕ್ತೀನಿ.
ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದಾವೆ. ಟೊಮೊಟೊ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಒಣಗ್ಸಿಟ್ಕೊಂಡಿದ್ದೀನಿ, ಹಸಿದು ಇರಲ್ಲ ಗಾಡಿನಲ್ಲಿ, ಅದಕ್ಕೆ ಇದೊಂದೇ ಬೇಡ. ಪಲಾವ್ ಎಲೆ ಹಾಕಿದ್ದೀನಿ ಸ್ವಲ್ಪ. ಆಲೂಗೆಡ್ಡೆ ಬೀನ್ಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಬಟಾಣಿ ಹಾಕ್ತಾ ಇದ್ದೀನಿ, ಹಸಿ ಬಟಾಣಿ. ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಂತ ಇದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಪೌಡ್ರು, ಸ್ವಲ್ಪ ಗರಂ ಮಸಾಲ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು. ಈ ಗ್ಲಾಸಲ್ಲಿ ನೀರ್ ಅಳತೆ ಮಾಡಾಕ್ತೀನಿ. ಐದು ಗ್ಲಾಸ್ ನೀರ್ ಹಾಕ್ತೀನಿ, ಯಾಕಂದ್ರೆ ಎರಡು ಗ್ಲಾಸ್ ಅಕ್ಕಿ ಹಾಕ್ತೀನಿ. ಎರಡ್ ಗ್ಲಾಸ್ಗೆ ನಾಲ್ಕು ಗ್ಲಾಸ್ ನೀರ್ ಸಾಕು, ತರಕಾರಿಗೆ ಒಂದ್ ಗ್ಲಾಸು, ಟೋಟಲ್ ಐದು ಗ್ಲಾಸ್ ನೀರ್ ಹಾಕ್ತೀನಿ ಎರಡು ಗ್ಲಾಸ್ ಅಕ್ಕಿ ಇಟ್ರೆ. ನೀರ್ ಚೆನ್ನಾಗ್ ಕುದೀತಾ ಇದೆ. ಆ ಎರಡ್ ಮೂರ್ ಸತಿ ತೊಳ್ಕೊಂಡಿದೀನಿ. ಅಕ್ಕಿ ಹಾಕ್ತಾ ಇದೀನಿ ಎರಡ್ ಗ್ಲಾಸು. ಅಕ್ಕಿ ಹಾಕಿದ್ಮೇಲೆ ಚೆನ್ನಾಗ್ ಕುದೀತಾ ಇದೆ ನೀರು. ಲಾಸ್ಟ್ ಫೈನಲ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಆಮೇಲೆ ಲೋ ಫ್ಲೇಮ್ ಇಡ್ತೀನಿ. ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡ್ರೆ ಕರೆಕ್ಟ್ ಆಗಿ ಆಗುತ್ತೆ ಪಲಾವ್. ಪಲಾವ್ಗೆ ಮ ಪಲಾವ್ ಜೊತೆ ಮೊಸರು ಬಜ್ಜಿ ಮಾಡೋಕ್ಕೆ ಈರುಳ್ಳಿನೂ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೊಸರು ಬಜ್ಜಿ ಮಾಡ್ತೀನಿ. ಫೈನಲಿ ಪಲಾವು ಮೊಸರು ಬಜ್ಜಿ ರೆಡಿ ಆಯ್ತು. ರಾಜ ಸ್ನಾನ ಮಾಡ್ಕೊಂಬರಕ್ ಹೋಗೋನೆ, ಬಂದ್ಮೇಲೆ ಊಟ ಮಾಡ್ತೀವಿ. ನಮ್ಮ ರಾಜ ಸ್ನಾನ ಮಾಡ್ಕೊಂಬಂದು ಊಟ ಸ್ಟಾರ್ಟ್ ಮಾಡಿದೀವಿ. ಅವ್ನು ಮೊಸರು ಬಜ್ಜಿ ಬೇಡ ಅಂತಾನೆ, ಮೊಸರು ಬಜ್ಜಿ ಹಾಕೊಂಡು ತಿನ್ನೋ ಅಂತ ಅಂದ್ರೆ ಒಳ್ಳೆ ಹೀರೋ ಹೀರೋ ಥರ ಕಾಣ್ತಾನೆ ನೋಡಿ, ಏರ್ ಬೆಂಡ್ ಹಾಕೊಂಡು.
ಅವ್ನಿಗೆ ಅಭ್ಯಾಸ ಇಲ್ಲ, ಅಭ್ಯಾಸ ಇಲ್ಲ ಅವನಿಗೆ.
ಚೆನ್ನಾಗೈತೆ ಅಣ್ಣ ಮೊಸರು ಬಜ್ಜಿ ಪಲಾವು.
ಸಖತ್ತಾಗೈತೆ ಕಣ್ಣ ಮೊಸರು ಬಜ್ಜಿಗೆ. ಮೊಸರು ಬಜ್ಜಿ ಇಲ್ಲ ಇಲ್ಲ, ಹಂಗೆ ಈರುಳ್ಳಿ ಹಂಗೇನೆ ಈರುಳ್ಳಿನೂ ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಗ್ಗರಣೆ ಏನು ಬೇಕಾಗಿಲ್ಲ.
ಯಾವ ಒಗ್ಗರಣೆ ಹಾಕಿದ್ದ ಮೊಸರು ಬಜ್ಜಿಗೆ? ಬರೀ
ಸಖತ್ತಾಗಿದೆ, ಚೆನ್ನಾಗಿದೆ. ಪಲಾವ್ ಊಟ ಮಾಡ್ಕೊಂಡ್ವಿ, ಆಫೀಸ್ಗೆ ಹೋಗಿ ಬರ್ತೀನಿ. ಪಾಂಡೇಜಿ ಬಂದಿದ್ದಾನೆ, ಕೇಳ್ಕೊಂಡ್ ಬರ್ತೀನಿ ಏನು ಲೋಡಿಂಗ್ ಅಂತ ಹೇಳಿ. ಸ್ನೇಹಿತರೆ, ಲೋಡಿಂಗ್ ಸೆಟ್ ಆಯಿತು. ಆದರೆ ಈ ಕಾನ್ಪುರ್ ಲಕ್ಕಿ ಆಫೀಸಿಂದ ಅಲ್ಲ, ಅಂಜಲಿ ಟ್ರಾನ್ಸ್ಪೋರ್ಟಿಂದ. ಛತ್ರಪುರಿಂದ ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಹೋಗಿ ಲೋಡ್ ಮಾಡಬೇಕು ಗೋಧಿ ತುಮಕೂರಿಗೆ. ಬಾಡಿಗೆ ಬಂದ್ಬಿಟ್ಟು ಮೂರು ಸಾವಿರದ ಏಳ್ನೂರ ಐವತ್ತು ಸ್ನೇಹಿತರೆ, ಭಾಳ ಕಡಿಮೆ ಆಗಿಬಿಟ್ಟಿದೆ. ಓ ಟ್ರಿಪ್ಪು ನಾನು ತುಂಬ್ಕೊಂಬಂದಿದ್ದು ದೊಡ್ಡಬಳ್ಳಾಪುರಕ್ಕೆ ನಾಲ್ಕು ಸಾವಿರದ ನೂರು ರೂಪಾಯಿ. ಈ ಟ್ರಿಪ್ ಬರೋ ಅಷ್ಟೊತ್ತಿಗೆ ಮೂರು ಸಾವಿರದ ಏಳ್ನೂರ ಐವತ್ತಂತೆ. ಇನ್ನು ಈ ಲೈನ್ ಕ್ಯಾನ್ಸಲ್ ಮಾಡಿಬಿಟ್ಟು ಬೇರೆ ಲೈನ್ ಹುಡುಕ್ಬೇಕು ನಾವು. ಟ್ರಾಫಿಕ್ ಜಾಮಲ್ಲೇ ರಜಾ, ರಾತ್ರಿನೂ ಅಷ್ಟೇ, ಡೇ ಆದರೂ ಅಷ್ಟೇ, ನೈಟ್ ಆದರೂ ಅಷ್ಟೇ, ಸಾಕಾಗಿ ಹೋಗ್ತೈತಿ ಈ ಟ್ರಾಫಿಕಲ್ಲಿ. ಇದು ಯಾವತ್ತು ಮುಗಿತೈತಪ್ಪ ಮೆಟ್ರೋ ಬ್ರಿಡ್ಜ್ ಕೆಲಸ ಜಾಮ್ ಆಗಿರೋದು ನೋಡು. ಇದ್ ಮಾಡ್ಕೊ ಮುಂದೆ. ಯಮುನಾ ರಿವರ್
ಎಲ್ಲ ನೀರು ಹರಿತಾ ಇಲ್ಲ, ಸ್ವಲ್ಪ ಹರಿತಾ ಇದೆ.
ನೀರೆಲ್ಲ ಖಾಲಿ ಆಗೈತೆ, ಇವಾಗೆಲ್ಲ ಹರಿತೈತೆ. ಮಳ್ಳು ನೋಡು ಹೆಂಗಿದೆ. ನಮ್ ಕಡೆ ಕರ್ನಾಟಕದಾಗ ಹಿಂಗಿದ್ರೆ ಬಿಟ್ಟಿರೋರನ್ನ ಎಲ್ಲ ಬೆಂಗಳೂರಿಗೆ ಸಾಕ್ಸ್ಬಿಟ್ಟಿರೋರು.
ಹಾ, ಮತ್ತೆ
ಹಾ, ಫುಲ್ ನೀರ ನದಿ ಫುಲ್ ಆದ್ರೆ ಇಲ್ಗಾನ ಬರ್ತಾವ ನೀರು. ನೀರು ಫುಲ್ ಕಡಿಮೆ ಆಗ್ಬಿಟ್ಟವೆ. ಮಳೆಗಾಲ ಆದ್ರೆ ಜಾಸ್ತಿ ಬರುತ್ತೆ ನೀರು. ಯಮುನಾ ನದಿ.
ಎಲ್ಲ ಬತ್ತೆ ಹೋಗೈತೆ ಯಮುನಾ ನದಿ.
ಹಾ, ಆ ಕಡೆ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಹರಿತಾ ಇದಾವ ನೀರು.
ಇಂಡಿಯಾ ಫ್ಲಾಗ್ ನೋಡಪ್ಪ ಹೆಂಗ ಹಾರಿಸ್ತಾವ್ರಲ್ಲ.
ಇಂಡಿಯಾ ಫ್ಲಾಗ್ ಜೂಮ್ ಮಾಡೋದನ್ನ ಏ ಎಲ್ಲ ಹಾಕಿವ್ರಲ್ಲ ಈ ಕಡೆ ಎಲ್ಲ ಮಳ್ಳಾಗ ಏನ್ ಬಿಡ್ತಾರಲ್ಲ ಇಲ್ಲಿ.
ಮರಳು ಇನ್ನೇನು
ಏ ಏನ ಬೀಜ ಹಾಕೋರ್ ಕಣ,
ಏನೋ ಗಿಡಗಳು ಪಡಗಳು ಹಾಕಿರ್ತಾರೆ.
ನೀರ್ ಕಡಿಮೆ ಆಗಿರೋದು ಮಳ್ಳೊಳಗಡೆ.
ಫುಲ್ ಆದ್ರೆ ಮೇಲ್ಗನ
ಒಂದ್ ಟೆಂಪಲ್ ಐತಪ್ಪ ಇದು ಮುಂದೆ ಮುಂದೆ ಇರೋ ರಿವರ್ ತಾಗಿರೋ ಟೆಂಪಲ್ ಇರೋದು.
ಏ ಇಲ್ಲೇ ಐತೆ ರೈಟ್ ಸೈಡ್ ಆಗಿ. ಏ ಮಳೆಗಾಲದಲ್ಲಿ ಫುಲ್ ಮೇಲ್ಗಂಟ ಹರಿಬೋದಲ್ಲ ರಜಾ?
ಅಲ್ಗ ಐತದೆ ಅಮ್ಮ.
ನಾನ್ ನೋಡೇ ಇಲ್ಲಪ್ಪ ಎಂದು ಮೇಲ್.
ಎರಡು ವರ್ಷ ಹಿಂದೆ ಕಡೆ ಮಳೆ ಬಂತಲ್ಲ, ಎರಡು ವರ್ಷ ಕಂಟಿನ್ಯೂಸ್ ಅಲ್ಲಿಗನ ಹರಿಯೋದು ಇದು.
ಹಾ ಹಾ ಇವಾಗ ನೋಡು ಮಳೆ ಇಲ್ಲ, ನೀರೆಲ್ಲ ಕಡಿಮೆ ಆಗ್ಬಿಟ್ಟಪ್ಪ.
ವರ್ಷ ಒಂಬತ್ತು ಕಾಲ ಮಳೆ ಬಂದ್ರೆ ಜನ ಹೆಂಗ್ ಬದುಕೋದು?
ಈಗ್ಲೇ ನೀರ್ ಜಾಸ್ತಿ ಐತ್ ಬಾರ ಯು ಪಿನಾಗೆ, ಸಿಕ್ಕಾಪಟ್ಟೆ ನೀರ್ ಐತ್ ಉತ್ತರ ಪ್ರದೇಶದಲ್ಲಿ. ನಮ್ ಕರ್ನಾಟಕದಾಗ ಇದ್ರಾಗ ಕಾಲ್ ಭಾಗ ಇಲ್ಲ ನೀರು.
ಯಾವಮ್ಮ ಯಾವ್ದಿದು?
ಈ ತರ ನೀರಿದ್ರೆ ನಮ್ ಕಡೆ ಎಲ್ಲ ಬರೀ ಅಡಿಕೆ ಗಿಡನೇ ಇರೋವು, ಯಾರು ಬೇರೆ ಕೆಲ್ಸನೇ ಮಾಡ್ತಾ ಇರ್ಲಿಲ್ಲ. ಎಲ್ಲ ಅಡಿಕೆ ತೋಟ ಕಟ್ಕೊಂಡು ಒಳ್ಳೆ ಲಕ್ಸುರಿಯಸ್ ಲೈಫ್ ಲೀಡ್ ಮಾಡೋರು, ಒಳ್ಳೆ ರೇಟ್ ಇರೋದು ಅಡಿಕೆಗೆ. ಇವಾಗ ಎಷ್ಟಾಯ್ತಪ್ಪ ಅಡಿಕೆ?
ಮೂವತ್ತಾರು ಮೂವತ್ತೇಳು ಸಾವಿರ,
ಏ ನಾವ್ ತಗೊಂಬರೋದ
ಮೂವತ್ತೆರಡು ಮೂವತ್ಮೂರು ಕೊಡ್ತಾರೆ. ಇನ್ನೆಷ್ಟು ಕೊಡ್ತಾರೆ ರೈತರಿಗೆ?
ಅದೇ ನಾವ್ ತಗೊಂಬರೋದೇನೋ ರೇಟ್ ಗೊತ್ತು ನಮ್ಗೆ, ರೈತರಿಗೆ ಸಿಗದ್ ಹೇಳು.
ರೈತರು ಒಂದ್ ಮೂವತ್ತ ಮೂವತ್ತೊಂದು ಮೂವತ್ತೆರಡು ಕೊಡ್ತಾರೆ. ಯಾವ್ದಪ್ಪ ಇದು?
ಪಾಪ ಅವ್ರ
ಶಿವಾನಂದ ದೇವನಹಳ್ಳಿ ಗಾಡಿ
ಅವ್ರ
ನೋಡಿ ಫ್ರೆಂಡ್ಸ್, ಇದೇ ಬೆಟ್ವಾ ರಿವರು.
ಇದು ಚಿಕ್ಕದು ರಜಾ,
ಇದು ಯಮುನಾಗ್ ಸೇರೋದೇನೆ, ಹೋಗಿ ಅಲ್ಲಿ ಅಟ್ಯಾಚ್ ಆಗಿ ಹೋಗುತ್ತೆ ಮುಂದೆ ಕಡೆ.
ಎಲ್ಲ ಪಕ್ಕ ಪಕ್ಕದಾಗ ಇದಾವೆ. ಈ ಕಡೆ ನೋಡು ಗೇಟುಗಳೇನೋ ಇದ್ದಂಗ ಇದಾವೆ ರೈಟ್ ಸೈಡ್ ಅಲ್ಲಿ. ಎಷ್ಟಿದಾವೆ ಅಲ್ಲಿ ಮುಂದೆ. ಅಲ್ಲ ಬ್ರಿಡ್ಜ್, ಗೇಟ್ ಅಲ್ಲ ಬ್ರಿಡ್ಜ್, ರೋಡ್ ಏನೋ ಐತಲ್ಲಿ ಬ್ರಿಡ್ಜ್ ಮಾಡಿರೋದು.
ಬ್ರಿಡ್ಜ್ ಬ್ರಿಡ್ಜ್ ಮಾಡಿರೋದು
ಸಿಕ್ಕ ಎಲ್ಲ ಇಷ್ಟು ನೀರಿದ್ರೆ ಸಾಕು, ಏನು ಈಗ ಎಲ್ಲಿ ನೋಡಿದ್ರು ನೀರು.
ಬೆಟ್ವಾ ರಿವರ್. ನೋಡ ಅಲ್ಲಿ ಹಾಕ್ಯಾರ ನೋಡು ಗಿಡಗಳು, ಮಳ್ಳಗೇನೇನೆ ಏನೋ ಗಿಡಗಳು,
ಹಾ ಮಳ್ಳಾಗಿ ಹಾಕವ್ರೆ.
ಏನೋ ನರ್ಸ್ ನರ್ಸರಿ ಮಾಡ್ದಂಗ್ ಮಾಡ್ತಾವ್ರಪ್ಪ ಅಲ್ಲೆಲ್ಲ.
ಅದೇನ್ ಗಿಡಗಳು? ಹಾ ಅದೇನ್ ಗಿಡಗಳಂತ ಗೊತ್ತಿಲ್ಲ. ಯಾವ ಮೋಸ್ಟ್ಲಿ ಇವೆಲ್ಲ ಇರ್ಬೇಕು, ಆಗಲ್ ಗಿಡ ಅವೆಲ್ಲ ಆ ತರದ ಮುಳ್ಳು ಗಿಡ.
ಹ್ಮ್
ಅದ್ ನೋಡು ಗುಡ್ಡಿ ಗುಡ್ಡಿ ಮಾಡಿ ಹೆಂಗ್ ಹಾಕವ್ರೆ ಬೀಜಗಳು ಅದಕ್ಕೆ ನೋಡಿ, ಎಲ್ಲ ಅಲ್ಲಿ ಮಾಡ್ತಾ ಇದಾರೆ ನೋಡು.
ನೋಡಿ ಕ್ಲಾರಿಟಿ ಕಾಣ್ತಾ ಇದ್ದಿದ್ರಾಗೆ.
ಹಾ
ಹ್ಞೂ ಏನೋ ನರ್ಸರಿ ಟೈಪ್ ಮಾಡ್ಯಾವ್ರೆಲ್ಲ. ನಾನು
ಏನ್ ತರಕಾರಿ ಬೆಳೀತಾ ಇದಾರೆ ಕಣೋ,
ಅದೇ
ತರಕಾರಿನೇ ಅದು.
ಈಗ ಇಲ್ಲೆಲ್ಲ ಬೆಳೆದವ್ರು ನೋಡಪ್ಪ, ಇದೆಲ್ಲ ಅದೇನೆ
ಇದೆಲ್ಲ ಸಾಸಿವೆ ಮತ್ತೆ ಬಟಾಣಿ, ಕಡ್ಲೆ,
ಕಡ್ಲೆ ಕಡ್ಲೆಕಾಳು.
ಕಡ್ಲೆ ಕಾಳ್ದಿದು.
ಎಲ್ಲಿಂದ ಎಲ್ಲೂ ನೋಡಿದ್ರು ಹಸ್ರು ಹಸ್ರಿಗೆ ಐತಲ್ಲಪ್ಪ.
ನೀರ್ ಹಂಗೈತೆ ಇಲ್ಲಿ, ವ್ಯವಸಾಯ ಚೆನ್ನಾಗಿ ಮಾಡ್ಬೇಕಷ್ಟೇ. ನಮ್ ಕಡೆ ಹಿಂಗ್ ನೀರಿದ್ರ ನನ್ಗೇನ ಈ ಲಾರಿನೇ ಬೇಡ ಕಣ್ಲಾ, ವ್ಯವಸಾಯ ಮಾಡ್ಕೊಂಡ್ ಇದ್ ಬಿಡ್ತಾ ಇದ್ದೆ ನನ್ಗೇನ ನಿಂಗ್ ನೀರಿದ್ರೆ.
ಊರ್ ಕಡೆಗೆ ಹೋಗ, ಬೋರ್ ಕೊರ್ಸ್ಕೊಂಡು ಊರ್ ಕಡೆಗೆ ಹೋಗ್ಬಿಡೋಣ ಅಂದ. ಬೋರ್ ಕೊರ್ಕ ಬೋರ್ ಕೊರ್ಸಿ ವ್ಯವಸಾಯ ಮಾಡ್ಬಿಡೋಣ ಊರಕ್ ಹೋಗಿ ಅಂದ.
ಆ
ಅದಕ್ಕಿಂತ ಬೆಸ್ಟ್ ಯಾವ್ದು ಇಲ್ಲ. ಇಲ್ಲಿ ಬಂದು ಹಗಲು ರಾತ್ರಿ ಸಾಯ್ಬೇಕು ಲಾರಿಗಳಾಗೆ.
ಇಲ್ಲೆಲ್ಲ ನಿದ್ದೆ ಕಟ್ಕೊಂಡು ಮನೆ ಬಿಟ್ಟು ಮಠ ಬಿಟ್ಟು ಯಾರು ಬರ್ತಾರೆ? ಫ್ರೆಂಡ್ಸ್, ಈಗ ಮೊಹಬದಲ್ಲಿ ಡೀಸೆಲ್ ಫುಲ್ ಮಾಡ್ತಾ ಇದ್ದೀನಿ. ಮುಂದೆ ಮಧ್ಯಪ್ರದೇಶದಲ್ಲಿ ರೇಟ್ ಜಾಸ್ತಿ, ಅದಕ್ಕೆ ಯು ಪಿನಲ್ಲಿ ಫುಲ್ ಟ್ಯಾಂಕ್ ಮಾಡ್ತಾ ಇದ್ದೀನಿ. ದಿಗಾಯಿ ದಿಗಾಯಿ ದಿಗಾಯಿ
ಬಳಿಯ
और डाल दीजिए.
ಮಹೋಬಾಮ.
ಫುಲ್ ಟ್ಯಾಂಕ್ ಆಯಿತು. ಇನ್ನೂರ ತೊಂಬತ್ನಾಲ್ಕು ಲೀಟ್ರು ಅರವತ್ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಸಾವಿರದ ಏಳ್ನೂರ ಎಂಬತ್ತೆರಡು ಎಪ್ಪತ್ತೇಳು ಪೈಸೆ. ರೇಟು ತೊಂಬತ್ತು ರೂಪಾಯಿ ತೊಂಬತ್ತು ಪೈಸೆ ಇದೆ.
ಯಾವಪ್ಪ ಇವು ಅಂಬಾರಿಲಿ ಇದ್ದಂಗವೆ.
ಇನ್ನು ಈಗಿನ್ನ ಸ್ಟಾರ್ಟ್ ಅವ್ರದ್ದು ಡಿ ಜೆ ಇನ್ನ ಈಗ ಶುರು. ಮಧ್ಯಪ್ರದೇಶ್ ಬಾರ್ಡ್ರ್ ಎಂಟ್ರಿ ಆಗ್ತಾ ಇದೀವಿ ಸ್ನೇಹಿತರೆ. ಹತ್ತು ಗಂಟೆ ಆಯ್ತು ಟೈಮು. ಮಧ್ಯಾಹ್ನ ಮಾಡಿದ್ದೆ ಪಲಾವು ಇತ್ತು, ಮತ್ತೆ ಮೊಸರು ಬಜ್ಜಿ. ಊಟ ಮಾಡ್ಬಿಟ್ಟು ಇಲ್ಲೇ ಬಾರ್ಡ್ರ್ ಮಲ್ಕೊಂತೀವಿ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಇದೆ ಅಷ್ಟೇ ಲೋಡಿಂಗ್ ಪಾಯಿಂಟು. ಎಂ ಪಿ ಬಾರ್ಡ್ರಲ್ಲೇ ಮಲ್ಕೊಂತ ಇದೀವಿ. ಊಟ ಮಾಡ್ಬಿಟ್ಟು ಇಲ್ಲೇ ಮಲಗ್ಬಿಟ್ಟು ಬೆಳಗ್ಗೆ ಆರು ಗಂಟೆಗೆ ಏಳು ಗಂಟೆಗೆ ಎದ್ದು ಹೋಗ್ತೀವಿ.
ಊಟ ಮಾಡ್ಬಿಟ್ಟು ಅಲ್ಲಿ ಡಿ ಜೆ ಹಾಕಿ ನಡೆಯೋಣ, ಡಿ ಜೆ ತಕೊಂಡು ಹೋಗೋಣ.
ಏಯ್, ಸೇಫ್ಟಿ ಇರ್ಬೇಕಲ್ಲ. ಗುಡ್ ಮಾರ್ನಿಂಗ್ ಫ್ರೆಂಡ್ಸು. ರಾತ್ರಿ ಬಂದವರು ಊಟ ಮಾಡಿ ಇಲ್ಲೇ ಮಲಗಿದ್ವಿ ಹತ್ತು ಗಂಟೆಗೆ ಬಂದು. ಯಾಕಪ್ಪ ಅಂದರೆ ಡೀಸೆಲ್ ಫುಲ್ ಟ್ಯಾಂಕ್ ಇತ್ತು. ನಾವೆಂದೂ ಈ ರೋಡಲ್ಲಿ ಎಲ್ಲೂ ಮಲಗಿಲ್ಲ, ಯಾವ ಹೋಟ್ಲುಗಳಲ್ಲೂ ಎಲ್ಲೂ, ರಾಜಾ ಡಾಬಾ ಬಿಟ್ಟರೆ. ಯಾಕಂದರೆ diesel tank diesel full tank ಮಾಡಿದ್ವಲ್ಲ ಸೇಫ್ಟಿಗೋಸ್ಕರ. ಅದಕ್ಕೆ ಅವನು ಪಾರ್ಟಿ ಬಂದ್ಬಿಟ್ಟು ಛತ್ರಪುರಿಂದ ಹಿಂದಗಡೆ ಐದು ಕಿಲೋಮೀಟ್ರ್ ಹಿಂದಗಡೆನೆ ನಿಲ್ಸ್ಕೊಳ್ಳಿ ಅಂತ ಹೇಳಿದ್ದ. ಇಲ್ಲಿಂದ ಛತ್ರ ಛತ್ರಪುರ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ ಅಷ್ಟೇ. ಅದಕ್ಕೋಸ್ಕರ ಇಲ್ಲಿ ಹೋಟ್ಲುಗಳಿದಾವೆ, ಆದರೂ ನಮಗೆ ಗೊತ್ತಿಲ್ಲ, ಯಾವತ್ತೂ ನಿಲ್ಸಿ ಮಲಗಿಲ್ಲ. ಅದಕ್ಕೋಸ್ಕರ ಡೀಸೆಲ್ ಸೇಫ್ಟಿಗೋಸ್ಕರ ಫುಲ್ ಟ್ಯಾಂಕ್ ಮಾಡಿದ್ವಲ್ಲ, ಆರ್ ಟಿ ಒ ಬಾರ್ಡ್ರಲ್ಲೇ ನಿಲ್ಸಿ ಮಲಗಿದ್ವಿ. ಏಳು ಗಂಟೆ ಆಯಿತು, ಎದ್ದು ಹೊರಡ್ತಾ ಇದ್ದೀವಿ ಈಗ. ಹೋಗ್ಬಿಟ್ಟು ಪಾರ್ಟಿಗೆ ಫೋನ್ ಮಾಡ್ತೀನಿ. ಪಾರ್ಟಿ ಛತ್ರಪುರ್ಗಿಂತ ಮುಂಚೆನೇ ಝಾನ್ಸಿ ರೋಡ್ ಬರುತ್ತೆ, ಅಲ್ಲಿ ಫ್ಲೈಓವರು, ಅಲ್ಲಿ ನಿಂತ್ಕೊಳ್ಳಿ ಅಂತ ಹೇಳಿದ್ದಾನೆ. ಅದಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀವಿ ಸ್ನೇಹಿತರೆ. ಪಾರ್ಟಿಗೋಸ್ಕರ ಕಾಯ್ತಾ ಇದ್ದೀವಿ ಲೋಡಿಂಗಿಗೆ. ಎಷ್ಟು ಗಂಟೆಗೆ ಬರ್ತಾನೋ ಗೊತ್ತಿಲ್ಲ. ವೇ ಬ್ರಿಡ್ಜು ಇಲ್ಲೇ ಇದೆ, ಮೋಸ್ಟ್ಲಿ ಇಲ್ಲೇ ವೇ ಬ್ರಿಡ್ಜ್ ಮಾ ಕಾಟ ಮಾಡಿಸ್ಬೋದು. ಅದಕ್ಕೆ ಟೀ ಕುಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಕಾನ್ಪುರಲ್ಲಿ ಲೋಡ್ ಆಗದಿದ್ದಕ್ಕೆ ಛತ್ರಪುರ್ಗೆ ಎಮ್ ಟಿ ಬಂದಿದ್ದೀವಿ. ಕಾನ್ಪುರ್ ಟು ಛತ್ರಪುರ್ ಇನ್ನೂರು ಕಿಲೋಮೀಟರ್ ಡಿಸ್ಟೆನ್ಸು. ಲೋಡಿಂಗ್ಗೋಸ್ಕರ ಖಾಲಿ ಬಂದಿದ್ದೀವಿ, ಲೋಡ್ ಮಾಡ್ತೀವಿ ಇವತ್ತು. ಸ್ನೇಹಿತರೆ, ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ತುಂಬಾ ಅವಶ್ಯಕತೆ ಇದೆ ನಮಗೆ. Thank you, bye bye, take care, Jai Hind ದೋಸ್ತು.